ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Durga shakthi nimma channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ನಾನು ನಿಮ್ಮ ಮನೆ ಮಗಳು ಮಾತಾಡ್ತಾ ಇರೋದು. ನಿಮಗೆ ತುಂಬ ದಿನ ಆಯಿತು ನಾನು ಹೊಸ ವಿಡಿಯೋನ ಹಾಕಿರಲಿಲ್ಲ. ಇವತ್ತು ಒಂದು ಚಿಕ್ಕದಾದಂಥ ವಿಡಿಯೋ, ಮೂರೇ ನಿಮಿಷದ್ದು, ನಿಮಗೂ ಸಹ ಇಷ್ಟ ಆಗುತ್ತೆ. ಹಾಗೆ ಪೂರ್ತಿ ವಿಡಿಯೋವನ್ನು ನೋಡಿ. ಹಾಗೆ ನಿಮ್ಮ ಮನೆಯಲ್ಲಿ ಮಕ್ಕಳು, ದೊಡ್ಡವರು ಯಾರೇ ಇದ್ದರೂ ಈ ಒಂದು ಪುಡಿಯನ್ನು ಹಾಲಿಗೆ ಬೆರೆಸಿಕೊಟ್ರೆ ತುಂಬಾ ಕಣ್ಣಿಗೆ ತುಂಬಾ ಒಳ್ಳೆಯದು ಆಗ ಆಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಅಂತ ಹೇಳ್ತಾ ಪ್ರಾರಂಭಿಸ್ತೀನಿ. ಮೊದಲನೇದಾಗಿ ನಾವು ಬಾದಾಮಿಯನ್ನು ತಗೋಬೇಕು. ನಾವು ಸರಿಯಾದ ಅಳತೆಯಲ್ಲಿ ತಗೋಬೇಕಾಗುತ್ತೆ. ನಾನು ಎಷ್ಟು ಬಾದಾಮಿಯನ್ನು ತೊಗೊಂಡಿದ್ದೀನೋ ಅಷ್ಟು ಸೋಂಪು ಕಾಳನ್ನು ಸಹ ತೊಗೊಂಡಿದ್ದೀನಿ. ಮತ್ತು ಕಲ್ಲು ಸಕ್ಕರೆಯನ್ನು ತೊಗೋಬೇಕು. ಇದರಲ್ಲಿ ಕಲ್ಲು ಸಕ್ಕರೆಯನ್ನು ನಾನು ಚಿಕ್ಕದಾಗಿರುವಂತಹ ಕಲ್ಲು ಸಕ್ಕರೆಯನ್ನು ತೊಗೊಂಡಿದ್ದೀನಿ. ಕಲ್ಲು ಸಕ್ಕರೆ ಅಂದರೆ ನಿಮಗೆ ಗೊತ್ತಾಗುತ್ತೆ, ತುಂಬ ದೊಡ್ಡದು ಇರುತ್ತೆ, ಅದನ್ನು ಪುಡಿ ಮಾಡಿ ಹಾಕಬೇಕು. ಈ ಒಂದು ದಪ್ಪ ದಪ್ಪ ಕಲ್ಲು ಸಕ್ಕರೆ ನಮ್ಮ ಮನೆಯಲ್ಲಿ ಇತ್ತು, ಹಾಗಾಗಿ ನಾನು ಅದನ್ನು ತೊಗೊಂಡಿದ್ದೀನಿ, ಸರಿ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಹಾಗೆ ಆ ಎಲ್ಲವನ್ನು ನಾವು ಸಕ್ಕರೆಯನ್ನು ಬಿಡಬೇಕು. ಹಾಗೆ ಓಂಕಾಳು ಮತ್ತು ಮೆನ್ ಇದೇನು ಬಾದಾಮಿ ಇದೆಯೋ ಅದನ್ನು ನಾವು ಹುರ್ಕೋಬೇಕಾಗುತ್ತೆ. ಲೈಟಾಗಿ ಹುರ್ಕೊಂಡು ನಾವು ಅದನ್ನು ಪೌಡರ್ ಮಾಡ್ಕೋಬೇಕು. ಅದರ ಜೊತೆ ಒಂದೆರಡು ಮೆಣಸನ್ನು ಹಾಕಿದ್ದೀನಿ. ಯಾಕೆಂದರೆ ಹಾಲಿನ ಜೊತೆ ಕುಡಿಯೋದ್ರಿಂದ ಕಫ ಆಗಬಾರ್ದು ಮಗುಗೆ ಅನ್ನೋ ಒಂದು ಕಾರಣಕ್ಕೆ. ಮಕ್ಕಳೇನಾದರೂ ಕುಡಿದ್ರೆ ಅವ್ರಿಗೆ ಕಫ ಆಗಬಾರ್ದು, ಕಣ್ಣಿನ ದೃಷ್ಟಿ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಕನ್ನಡಕ ಹಾಕ್ತಾ ಇರೋರು ಇದನ್ನು ಸತತವಾಗಿ ಒಂದು ಮೂರು ನಾಲ್ಕು ತಿಂಗಳು ಕುಡ್ಕೊಂಡು ಬಂದರೆ ಅವರು ಕನ್ನಡಕನೇ ಹಾಕೋದು ಬೇಡ, ಅಷ್ಟು ಸ್ಪಷ್ಟವಾಗಿ ಕಣ್ಣುಗಳು ಕಾಣ್ತವೆ. ಈ ಒಂದು ಪುಡಿ ಏನಿದೆಯೋ ಅದನ್ನು ನೀವು ಜರಡಿಯನ್ನು ಆಡ್ಕೊಳ್ಳಿ, ಯಾಕಂದರೆ ಅದು ಕಡ್ಡಿ ಕಡ್ಡಿ ಇರುತ್ತೆ. ಹಾಲಲ್ಲಿ ಕುಡಿಬೇಕಾದ್ರೆ ಗಂಟ್ಲಿಗೆ ಸಡನ್ನಾಗಿ ಹೇರ್ಬಿಡುತ್ತೆ. ಹಾಗಾಗಿ ಆ ಥರ ಆಗಬಾರ್ದು ಅಂದರೆ ಅದನ್ನು ಸ್ವಲ್ಪ ಜರಡಿ ಆಡ್ಕೊಳ್ಳಿ. ಇನ್ನು ಬಾದಾಮಿಯನ್ನು ಏನು ಜರಡಿ ಆಡೋದು ಬೇಕಾಗಿಲ್ಲ. ಹಾಗೆ ಕಲ್ಲು ಸಕ್ಕರೆಯನ್ನು ಸಹ ಹಾಗೆ ಪೌಡರನ್ನು ಮಾಡಿಕೊಂಡು ಆ ಮೂರನ್ನು ಮಿಕ್ಸ್ ಮಾಡಿ ಒಂದು ಸಾರಿ ಮಿಕ್ಸಿಗೆ ಮಿಕ್ಸಿ ಜಾರಿಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟೇ ಕೆಲಸ ತುಂಬಾ ಸರಳವಾಗಿದೆ. ಹಾಗೆ ನಾವು ಔಟ್ಸೈಡು ಬೂಸ್ಟು, ಬೋರ್ಮಿಟಾ, ಹಾರ್ಲಿಕ್ಸು ಇವನ್ನೆಲ್ಲ ತಂದು ಮಕ್ಕಳಿಗೆ ಕೊಡ್ತೇವೆ. ಖಂಡಿತ ಅದನ್ನು ಕೊಡಲೇಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಅದರ ಜೊತೆಗೆ ಈ ಒಂದನ್ನು ಕೊಟ್ಟರೆ ತುಂಬಾ ಒಳ್ಳೆಯದು. ಏಕೆಂದರೆ ಅದರಲ್ಲಿ ಶುಗರ್ ಕಂಟೆಂಟ್ ತುಂಬಾ ಇರುತ್ತೆ. ನಮಗೆ ಇದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಶುಗರನ್ನು ಹಾಕ್ಕೊಂಡು ನಾವು ಪ್ರತಿಯೊಬ್ಬರು ಕುಡಿಬೋದು. ಶುಗರು ಇರೋರು ಸ್ವಲ್ಪ ಈ ಒಂದು ಶುಗರ್ ಕಂಟೆಂಟನ್ನು ಹಾಕ್ಕೊಂಡು ಇದನ್ನು ಕುಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಬಾಡಿಗೂ ತುಂಬಾ ಒಳ್ಳೆಯದು. ಕಣ್ಣಿನ, ಯಾಕಂದರೆ ಶುಗರ್ ಇರೋರಿಗೆ ಕಣ್ಣಿನ ಸಮಸ್ಯೆ ಬೇಗ ಬರುತ್ತೆ, ಅಂಥವರು ಸಹ ಇದನ್ನು ಕುಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಆರೋಗ್ಯದಲ್ಲಿ. ಹಾಗಾಗಿ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದನ್ನು ಒಂದು ಏರು ಅಂದರೆ ಗಾಳಿ ಹೋಗದಿರುವಂತಹ ಒಂದು ಡಬ್ಬೆಯಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡಿಟ್ಕೊಂಡ್ರೆ ನಾವು ಎಷ್ಟು ದಿನ ಬೇಕಾದರೂ ಕುಡಿಬೋದು. ಇಲ್ಲ ನಾವು ಅವಾಗವಾಗ ಮಾಡ್ಕೋತೀವಿ ಅನ್ನೋರು ತುಂಬಾ ಈಸಿ ಅಲ್ಲ, ಬೇಗ ಮಾಡಿಕೊಂಡು ನಾವು ವಾರಕ್ಕೊಂದ್ಸರಿ, ಫಿಫ್ಟೀನ್ ಡೇಸ್ಗೊಂದ್ಸರಿ ಮಾಡ್ಕೊತೀವಿ ಅನ್ನೋರು ಮಾಡ್ಕೋಬೋದು. ನಾನು ಮಾಡಿರುವಂತಹ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಅದರಿಂದ ನಿಮಗೇನು ಉಪಯೋಗ ಆಯಿತು ಅನ್ನೋದನ್ನು ಸಹ ತಿಳಿಸಿ. ಹಾಗೆ ನನ್ನ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನೊಂದು ಒಳ್ಳೆಯ ವಿಡಿಯೋ ಜೊತೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.